ಹಳೆ ವಿದ್ಯಾರ್ಥಿಗಳ ಉತ್ತಮ ಸ್ಪಂದನೆ, ಯಶಸ್ವಿಯಾಗಿ ಜರುಗಿದ ಗುರುವಂದನೆ, ಅತ್ಯುತ್ತಮ ಕಾರ್ಯಕ್ಕೆ ಸಾಕ್ಷಿಯಾದ ಭೈರವೇಶ್ವರ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಸ್ನೇಹ ಸಮ್ಮೇಳನ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನ್ ನಿಮ್ಮ MJ. ಶಾಲೆಯ ಓದು ಮುಗಿಯುತ್ತಿದ್ದಂತೆ ಶಾಲೆಯ ಕಡೆ ತಲೆ ಹಾಕಿ ಮಲಗದ ಈ ಜಗತ್ತಿನಲ್ಲಿ ಹಲವಾರು ವರ್ಷಗಳ ವಿದ್ಯಾರ್ಥಿಗಳ ತಂಡಗಳು ಸೇರಿ ತಮಗೆ ವಿದ್ಯೆಯನ್ನ ಧಾರೆ ಎರೆದ ಪ್ರೀತಿಯ ಶಿಕ್ಷಕರಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟು ಸದ್ದಿಲ್ಲದೆ ಸಣ್ಣ ದಾಖಲೆಯೊಂದು ಬರೆದಿದೆ. ಇಂದು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಮಣುವಿನ ಕುರಿಕೆ ಎಂಬ ಸಣ್ಣ ಗ್ರಾಮದಲ್ಲಿ ಶ್ರೀ ಭೈರವೇಶ್ವರ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ 1991ರಿಂದ 2010ರವರೆಗೆ ಈ ಶಾಲೆಯಲ್ಲಿ ಓದಿದ ಹಳೆಯ ವಿದ್ಯಾರ್ಥಿಗಳು ಪವಾಡ ಎಂಬಂತೆ ಕಲಿತು ತುಮಕೂರು ನಗರದ ಹಿಂದೂ ಸಾದರ ಸಮುದಾಯ ಭವನದಲ್ಲಿ ನಿವೃತ್ತಿ ಹೊಂದಿರುವ ಮತ್ತು ಪ್ರಸ್ತುತ ಸೇವೆಯಲ್ಲಿರುವ ಶಿಕ್ಷಕರನ್ನ ಒಗ್ಗೂಡಿಸಿ ಅವರಿಗೆ ಕಿರುಕಾಣಿಕೆಯನ್ನ ನೀಡಿ ಗೌರವಿಸಿ ಅವರೊಂದಿಗೆ ಕಳೆದ ಸ್ವಲ್ಪ ಸಮಯ ಎಲ್ಲರ ಮನಸ್ಸಿಗೆ ಮುದ ನೀಡಿತ್ತು. ಹಾಗೂ ಕೆಲವೊಂದು ವಿದ್ಯಾರ್ಥಿಗಳು ತಮ್ಮ ಹಳೆಯ ನೆನಪುಗಳನ್ನು ಕೆದಕಿ ವೇದಿಕೆಯ ಮೇಲೆ ಹಂಚಿಕೊಂಡಿದ್ದು ಎಲ್ಲರನ್ನ ದಶಕಗಳ ಹಿಂದೆ ಕರೆದೊಯ್ದಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರಾದ D Basavaraj, B Rajkumar, HS Siddaramaiah, TS Maruti, MN Chandrappa ಇನ್ನು ಮುಂತಾದ ಶಿಕ್ಷಕರು ವೇದಿಕೆಯನ್ನ ಅಲಂಕರಿಸಿದರು. ಇನ್ನು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಶ್ರಮ ವಹಿಸಿದ ಸಾರಥಿಗಳಾದ ಮಂಜುನಾಥ್, ಶಿವಪ್ರಸಾದ್, ನಾಗರಾಜು, ರವಿಕುಮಾರ್, ವೀಣಾ, ನಯಾಜ್, ಅನಿತಾ ಬಡೇಗೌಡ ಇವರುಗಳ ಓಡಾಟ ಬಲು ಜೋರಾಗಿತ್ತು. ಇನ್ನು ಭೈರವೇಶ್ವರ ಗ್ರಾಮಾಂತರ ಪ್ರೌಢಶಾಲೆಯ ಹಿರಿಯ ವಿದ್ಯಾರ್ಥಿಯಾದ ಮಂಜುನಾಥ್ ರವರು ಪ್ರಾಸ್ತಾವಿಕವಾಗಿ ಭಾಷಣವನ್ನ ಮಾಡಿದರು. ಇನ್ನು ಈ ಕಾರ್ಯಕ್ರಮದ ನಿರೂಪಣೆಯನ್ನ ಶಿವಪ್ರಸಾದ್ ರವರು ಅಚ್ಚುಕಟ್ಟಾಗಿ ನಡೆಸಿಕೊಟ್ರು ಮತ್ತು ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿನಿಯಾದ ಶ್ರೀಮತಿ ಅನಿತಾರವರು ಪ್ರಾರ್ಥನೆಯನ್ನ ಹಾಡಿದರು. ಇನ್ನು ಈ ಗುರುವಂದನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಶಿಕ್ಷಕರಿಗೂ ಹಾಗೂ ಹಳೆಯ ವಿದ್ಯಾರ್ಥಿಗಳಿಗೆ ವಿವಿಧ ತಳಿಯ ಸಸಿಗಳನ್ನು ಪ್ರತಿಯೊಬ್ಬರಿಗೂ ವಿತರಿಸಿದ್ದು ಸಭೆಯ ಪರಿಸರ ಕಾಳಜಿ ಎದ್ದು ಕಾಣುತ್ತಿತ್ತು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತು ಶಿಕ್ಷಣ ಅನ್ನೋದು ಮನುಷ್ಯನಿಗೆ ಎಷ್ಟು ಶಕ್ತಿ ತಂದುಕೊಟ್ಟಿದೆ ಅಂತಂದ್ರೆ, ಇವತ್ತು ನಾವು ನೀವು ಕೂಡ ಎಷ್ಟೇ ಸಮಸ್ಯೆಗಳಿದ್ರು ಎಲ್ಲ ಕಾರ್ಯಗಳನ್ನ ಬಿಟ್ಟು ಇವತ್ತು ಗುರುವಂದನಾ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ಅಂದ್ರೆ ಅದೊಂದು ಶಿಕ್ಷಣದ ಒಂದು ಶಕ್ತಿ ಮತ್ತೆ ಮಹತ್ವ. ನಾವು 1997ರಿಂದ 2000ನೇ ಇಸ್ವಿವರೆಗೂ ನಾವು ಭೈರವೇಶ್ವರ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಓದಿದ್ದು. ಅವಾಗ ನಮಗೊಂಥರ ಜೈಲು ಅಂತ ಅನ್ನಿಸ್ತಾ ಇತ್ತು. ನಮ್ಮ PT master ಆಗಿರ್ಬೋದು, ಉಷಾ ಮೇಡಮ್ ಆಗಿರ್ಬೋದು, ನಮ್ಮ BRK sir ಆಗಿರ್ಬೋದು, HSS sir ಆಗಿರ್ಬೋದು, ನಮ್ಮ MSC sir ಆಗಿರ್ಬೋದು, ನಮ್ಮ TSM sir ಆಗಿರ್ಬೋದು, ಒಂಥರ ಜೈಲು ಅನ್ಸೋದು. ಏನಪ್ಪ ಇದು ಒಂಥರ ಕುಲುಮೆ ಹಾಕೊಂಡು ಚೆಲ್ತಾರಲ್ಲ ನಮಗೆ ಅಂತ ಅನ್ಸೋದು. ಬಟ್ ಅದು ನನಗೆ ನಾನು ಅಪಾಯಿಂಟ್ ಆದ್ಮೇಲೆ ಗೊತ್ತಾಗಿತ್ತು, ಅದು ನಿಜವಾದ ಅದು ಕುಲುಮೆನೆ. ಕಬ್ಬಿಣವನ್ನ ಕರಗಿಸಿ ಅದೊಂದು ಮೂರ್ತಿಯನ್ನ ಮಾಡ್ತಕ್ಕಂಥ ಶಕ್ತಿ ನಮ್ಮ ಈ ಗುರುಗಳಿಗೆ. ಅವರಿಗೆ ಎಷ್ಟೇ ಧನ್ಯವಾದಗಳನ್ನ ಸಲ್ಲಿಸಿದ್ರು ಕೂಡ ಅದು ಕಮ್ಮಿನೇ. ಅವರ ಅಂದು ಒಡೆದ ಹೊಡೆತಗಳು ಇವತ್ತು ನಾನು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ನಿರ್ವಾಹಕನಾಗಿ ಸುಮಾರು 20 ವರ್ಷಗಳ ನಿರಂತರ ಸೇವೆ, ಯಾವುದೇ ಒಂದು ಶಿಕ್ಷೆ ಇಲ್ಲದೆ ನಾನು ಅದನ್ನು ಮಾಡ್ತಾ ಇದ್ದೀನಿ. ಮತ್ತೆ ಕರ್ನಾಟಕ ಸರ್ಕಾರದಿಂದ 3 ಬಾರಿ ನಾನು ಅತ್ಯುತ್ತಮ ನಿರ್ವಾಹಕ ಅಂತ ಹೇಳ್ಬಿಟ್ಟು ನಾನು ಪ್ರಶಸ್ತಿಯನ್ನು ಪಡೆದಿದ್ದೀನಿ.
ಅನಿಸಿಕೆ ಮುಜಾಹಿದ್ ಪಾಷಾ ಅವರಿಗೆ ಧನ್ಯವಾದಗಳು. ಈಗ.
ನಮಸ್ಕಾರ. ವೇದಿಕೆ ಮೇಲಿರುವಂಥ ನಮ್ಮೆಲ್ಲ ಸರ್ಗಳಿಗೂ ನಮಸ್ಕರಿಸುತ್ತಾ, ಮತ್ತು ನನ್ನ ಹಳೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅಕ್ಕಂದಿರು, ಅಣ್ಣಂದಿರು ಎಲ್ಲರಿಗೂ ನಮಸ್ಕರಿಸುತ್ತಾ ಒಂದೆರಡು ಮಾತುಗಳನ್ನ ಆಡೋಕೆ ಇಷ್ಟಪಡ್ತೀನಿ. ನಮ್ಮ ಸರ್ಗಳೆಲ್ಲನ ತುಂಬ ಚೆನ್ನಾಗಿ ಪಾಠ ಮಾಡ್ತಾಯಿದ್ರು. ಮತ್ತು ನಮಗೆ ಕನ್ನಡ ಸರ್ ಅಂತೂ ತುಂಬ ಬಹಳ ಚೆನ್ನಾಗಿ ಪಾಠ ಮಾಡ್ತಾಯಿದ್ರು. MLC sir, TSM, HSS, BRK ಎಲ್ಲ ನಮ್ಮ ಸರ್ವಾಂಗೀಣ ಅಭಿವೃದ್ಧಿಗೆ ಅವರೇ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಪಾಠ ಮಾಡಿಕೊಡ್ತಾಯಿದ್ರು. ಎಲ್ಲ ಇಷ್ಟೆಲ್ಲ ಎಲ್ಲ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಸಮಾಗಮಕ್ಕೂ ಒಂದು ಅವಕಾಶ ಮಾಡಿಕೊಟ್ಟಂಥ ಕಾರ್ಯಕರ್ತರಿಗೂ ಎಲ್ಲರಿಗೂ ವಂದಿಸುತ್ತಾ, ನಮ್ಮ ಒಂದೆರಡು ಮಾತುಗಳನ್ನಾಡೋ ಅವಕಾಶ ಮಾಡಿಕೊಂಡಂಥ ಎಲ್ಲರಿಗೂ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ಸಂಸ್ಕೃತ ಶ್ಲೋಕದಲ್ಲಿ ಗುರುವಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಸ್ಥಾನವನ್ನು ನೀಡಲಾಗಿದೆ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ರೂಪಿಸುವಲ್ಲಿ ಗುರುಗಳ ಸ್ಥಾನ ಮಹತ್ವವಾದದ್ದು. ಅಂತಹ ಗುರುಗಳಿಗೆ ಇಂದು ನಾವು ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕೃತಜ್ಞತರಾಗಿ ಅವರ ಪ್ರೀತಿ, ಗೌರವ, ಆಶೀರ್ವಾದವನ್ನು ಪಡೆಯೋಣವೆಂದು ಬಯಸುತ್ತಾ ಮತ್ತೊಮ್ಮೆ ಗುರುವಂದನಾ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ ಬಯಸುತ್ತೇನೆ.
ಈ ಕಾರ್ಯಕ್ರಮದ ಅಧ್ಯಕ್ಷ ಗೌರವಾನ್ವಿತ ಗುರುಗಳೇ, ಹಿರಿಯ ಮತ್ತು ಕಿರಿಯ ವಿದ್ಯಾರ್ಥಿ ಮಿತ್ರರೇ, ಗುರು ಎಂದರೆ ವ್ಯಕ್ತಿಯಲ್ಲ, ಶಕ್ತಿ. ಅಜ್ಞಾನದಿಂದ ಸುಜ್ಞಾನದೆಡೆಗೆ ಕೊಂಡೊಯ್ಯುವ ಒಂದು ದಿವ್ಯ ಶಕ್ತಿ. ನಮ್ಮನ್ನು ತಿದ್ದಿ ತೀಡಿ ಉತ್ತಮ ವ್ಯಕ್ತಿಯನ್ನಾಗಿ, ಉತ್ತಮ ಪ್ರಜೆಯನ್ನಾಗಿ ರೂಪಿಸುವಲ್ಲಿ ಗುರುಗಳ ಪಾತ್ರ ಮಹತ್ವವಾದದ್ದು. ಲಾಯರ್ ಇಲ್ಲದೆ ನ್ಯಾಯವಿಲ್ಲ, ಪೊಲೀಸ್ ಇಲ್ಲದೆ ಭದ್ರತೆ ಇಲ್ಲ, ಡಾಕ್ಟರ್ ಇಲ್ಲದೆ ಆರೋಗ್ಯವಿಲ್ಲ, ಇಂಜಿನಿಯರ್ ಇಲ್ಲದೆ ಟೆಕ್ನಾಲಜಿ ಇಲ್ಲ, ರಾಜಕಾರಣಿ ಇಲ್ಲದೆ ಆಡಳಿತವಿಲ್ಲ. ಆದರೆ ಶಿಕ್ಷಕರಿಲ್ಲದೆ ಇವರು ಯಾರೂ ಇಲ್ಲ. ಈ ಎಲ್ಲ ವ್ಯಕ್ತಿಯನ್ನು ಸೃಷ್ಟಿಸುವವರು ಗುರುಗಳಾಗಿದ್ದಾರೆ. ಅಂತಹ ಅತ್ಯುತ್ತಮ ಸ್ಥಾನ ಗುರುವಿನ ಸ್ಥಾನ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಎಂಬ ನಾಣ್ಣುಡಿ ಇದೆ. ತಂದೆ ತಾಯಿ ನಂತರ ಸ್ಥಾನ ಗುರುವಿಗಿದೆ. ತಂದೆ ತಾಯಿ ಮಗುವಿಗೆ ಜನ್ಮ ನೀಡಿದರೆ ಗುರುಗಳು ಆ ಮಗುವನ್ನು ತಿದ್ದಿ ತೀಡಿ ತನ್ನ ಸರ್ವಾಂಗೀಣ ಬೆಳವಣಿಗೆ ಕಾರಣಕರ್ತರಾಗಿರ್ತಾರೆ. ಹೀಗೆ ಸುಮಾರು 30ರಿಂದ 35 ವರ್ಷಗಳ ಕಾಲ ಶ್ರೀ ಭೈರವೇಶ್ವರ ಪ್ರೌಢಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿದಂತಹ ನಮ್ಮ ಗುರುಗಳಿಗೆ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸೋಣ. ಅವರ ಮಾರ್ಗದರ್ಶನ, ಪ್ರೀತಿ ಮತ್ತು ಆಶೀರ್ವಾದ ವಂದನೆಗಳನ್ನು ಹೇಳೋಣ.
ಘಟ್ಟ ಶ್ರೀ ಭೈರವೇಶ್ವರ ಗ್ರಾಮಾಂತರ ಪ್ರೌಢಶಾಲೆ, ಮಲಿನಕುರಿಗೆ, ಕೊರಟಗೆರೆ ತಾಲೂಕು. ಗುರುವಂದನ ಕಾರ್ಯಕ್ರಮ ಹಾಗೂ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಈ ಕಾರ್ಯಕ್ರಮನ ನಾವು ಮಾಡೋಣ ಅಂತ ಅಂದ್ಕೊಂಡು ಯಶಸ್ವಿಯಾಗಿ ನೆರವೇರಿದೆ ಅಂತ ಭಾವಿಸ್ತಾ, ಕಾರ್ಯಕ್ರಮ ಅಂತಿಮ ಘಟ್ಟವಾಗಿರ್ತಕ್ಕಂಥ ಇವಾಗ ಹೇಗೆ ಉದಯಿಸಿದ ಸೂರ್ಯ ಮುಳುಗಲೇಬೇಕು, ಅದೇ ರೀತಿ ಒಂದು ಕಾರ್ಯಕ್ರಮ ಪ್ರಾರಂಭವಾದರೆ ಅದು ಕೊನೆಯಾಗಲೇಬೇಕು ಅಂತ ಈ ನನ್ನ ವಂದನಾರ್ಪಣೆ ಭಾಷಣ ಮಾಡುತ್ತೇನೆ.
ಪ್ರಾರ್ಥನೆಯನ್ನು ಮಾಡಿದಂತ ಚಂದ್ರಣ್ಣನವರಿಗೆ ಧನ್ಯವಾದಗಳು. ಸಕಲ ಜೀವಿಗಳ ಉಳಿವಿಗೆ ಅರಣ್ಯಗಳು ಅತಿ ಮುಖ್ಯ. ಸ್ನೇಹಿತರೆ, ಎಲ್ಲರೂ ಕೂಡ ಒಂದೊಂದು ಗಿಡವನ್ನು ನಾವು ತಂದಿದ್ದೇವೆ. ದಯವಿಟ್ಟು ನೀವು ಊಟ ಮಾಡಿದ ನಂತರ ಆ ಗಿಡವನ್ನು ಒಂದೊಂದೇ ತಗೊಂಡೋಗಿ. ನಾನು ನಿಮ್ಮಲ್ಲಿ ಒಂದು ಸಿನ್ಸಿಯರ್ ರಿಕ್ವೆಸ್ಟ್, ದಯವಿಟ್ಟು ಅದನ್ನು ವೇಸ್ಟ್ ಮಾಡದೆ ನಿಮ್ಮ ಈ ಗುರುವಂದನ ಕಾರ್ಯಕ್ರಮದ ನೆನಪಿಗಾಗಿ ಅದನ್ನ ನಿಮ್ಮ ಮನೆ ಹತ್ರ ಗಿಡ ಇಡಿ. ಸುಮಾರು 300 ಗಿಡಗಳನ್ನ ತಂದಿದ್ದೀವಿ. ಆ 300 ಗಿಡ ಬೆಳೆದ್ರೆ ಕಾಡು ಉಳಿಸಿ ನಮ್ಮ ನಾಡು ಬೆಳೆಸ್ಬೋದು. ಸೊ ಎಲ್ಲರಿಗೂ ಇಲ್ಲಿವರೆಗೂ ಸಹಕರಿಸಿದ ಎಲ್ಲ ನನ್ನ ಹಿತೈಷಿಗಳಿಗೂ, ಗುರುಗಳಿಗೂ ಮತ್ತು ಎಲ್ಲರಿಗೂ ಕೊನೆಯದಾಗಿ ಧನ್ಯವಾದಗಳು ಹೇಳುತ್ತಿದ್ದೇನೆ.
ಇವತ್ತೇನ್ ಕಾರ್ಯಕ್ರಮ ಕಾರ್ಯಕ್ರಮ ಸುಮಾರು 5 ಬ್ಯಾಚ್ಗಳು ಸೇರಿ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ ಇದು. ಎಲ್ಲಾರು ಒಟ್ಟಾಗಿ ಸುಮಾರು 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ, ಹಳೆ ವಿದ್ಯಾರ್ಥಿಗಳು ಸೇರ್ಕೊಂಡು ಈ ಗುರುವಂದನ ಕಾರ್ಯಕ್ರಮವನ್ನ ಹಾಕೊಂಡಿದ್ವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತು. ಕಾರ್ಯಕ್ರಮನ ಇಷ್ಟು ಚೆನ್ನಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಹೇಳ್ತು. ಈ ಕಾರ್ಯಕ್ರಮ ಏನಂದ್ರೆ ಸಮಾಜಕ್ಕೆ ನಮ್ಮಿಂದ ಕಾರ್ಯಕ್ರಮನ ಅನ್ಕೊಂಡಿದೀವಿ. ಬಂದಿರ್ತಕ್ಕಂಥ ಈ ಕಾರ್ಯಕ್ರಮದ ನೆನಪಿಗಾಗಿ ಗಿಡ ನೆಡಬೇಕು ಅನ್ನೋದು ನಮ್ಮ ಅಭಿಲಾಷೆ ಆಗಿದೆ.